ಅದು ಕಣ್ಣಿಂದು ಇನ್ಸಿಡೆಂಟ್ ಆದಮೇಲೆ ನೀವು ಹೊರಗೆ ಹೋಗಿ ಒಳಗೆ ಬಂದಮೇಲೆ ನಿಮ್ಮ ಬಿಹೇವಿಯರ್ ಒಂದು ಸ್ವಲ್ಪ ಎಲ್ಲೋ ಚೇಂಜ್ ಆಯಿತು ಅಂತ ಸೋಷಿಯಲ್ media ದಲ್ಲಿ ಬಂತು.
ನಿಮಗೆ ಆ ಡಿಫ್ರೆನ್ಸ್ ಕಾಣಿಸ್ಬೋದು, ನನಗೆ ಕಾಣಿಸಲ್ಲ ನನ್ನ ವ್ಯಕ್ತಿತ್ವದಲ್ಲಿ. ಯಾವಾಗ ಈ ಏಟ್ ಆಯಿತು, ಈ ಏಟ್ ಆದಾಗಲೇ ನಾನು ನನ್ನ ಕಾನ್ಫಿಡೆನ್ಸ್ ಬಿದ್ದಿಲ್ಲ ಅಂದರೆ no one can break me ಅಂತ ಅನ್ಸುತ್ತೆ.
ಎಂಡಿಂಗಲ್ಲಿ ನಿಮ್ಮದು ಮತ್ತು ಪ್ರತಾಪ್ ಅವ್ರದ್ದು ತುಂಬ ಸಿಸ್ಟರ್ಲಿ ಬ್ರದರ್ಲಿ ಬಾಂಡಿಂಗ್ ಥರ ನಮ್ಗೆ ಕಾಣಿಸ್ತಾ ಇತ್ತು.
ನಂದು ಒಂದು ಹೇಗೆ ಅಂದರೆ, it was like brother and sister relationship ಏನಿತ್ತು ಅದು ಸ್ಟಾರ್ಟಿಂಗಿಂದಾನು. ಸೊ ತುಂಬ ಇಮೋಷ್ನಲಿ ಕನೆಕ್ಟ್ ಆಗಿದ್ವಿ. ಸೊ ಎಂಡ್ ತನಕನೂ ಅದು ಕ್ಯಾರಿ ಆಯಿತು ಅಂತ ಅನ್ಸುತ್ತೆ.
ನಿಮಗೆ ಫಿಟ್ನೆಸ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇದೆ.
ಏನು ಇಷ್ಟನೋ ಎಲ್ಲ ತಿನ್ಬೋದು, ಆದರೆ ವರ್ಕೌಟ್ ಮಾಡಬೇಕು ಅಷ್ಟೇ. ಆ್ಯಂಡ್
ನಿಮ್ಮ ಕನೆಕ್ಷನ್ ಬೇರೆ bigg boss ಕಂಟೆಸ್ಟೆಂಟ್ಸ್ ಜೊತೆ ಹೇಗಿತ್ತು? ಪ್ಲಸ್ ಎಂಡಿಂಗಲ್ಲಿ ನಿಮ್ಮದು ಮತ್ತು ಪ್ರತಾಪ್ ಅವ್ರದ್ದು ತುಂಬ ಸಿಸ್ಟರ್ಲಿ ಬ್ರದರ್ಲಿ ಬಾಂಡಿಂಗ್ ಥರ ತುಂಬ ಚೆನ್ನಾಗಿ ನಮ್ಗೆ ಕಾಣಿಸ್ತಾ ಇತ್ತು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ನನಗೆ ಮನೆಗೆ ಹೋಗೋಕ್ಕಿಂತ ಹೋದ ಮೇಲೂ ಅಷ್ಟೇ ನನಗೆ ಯಾರ ಬಗ್ಗೆನೂ ಗೊತ್ತಿರಲಿಲ್ಲ. ವಿನಯ್ ಒಬ್ರನ್ನ ಬಿಟ್ಟರೆ. ವಿನಯ್ ಜೊತೆ ನಾನು ವರ್ಕ್ ಮಾಡಿದ್ದೆ. ಅದ್ರ ಹೊರತಾಗಿ ನಾನು ಯಾವತ್ತೂ ರಿಸರ್ಚ್ ಮಾಡೋಕ್ಕೆ ಹೋಗಿಲ್ಲ. Because I was ನನ್ನ ಜಗತ್ತೇ ಬೇರೆ. ನಾನು ಸ್ವಲ್ಪ ಟ್ರೆಕ್ಕಿಂಗು ಅದು ಇದು ನನ್ನ ಇಂಟ್ರೆಸ್ಟ್ ಬೇರೆ ಇರ್ತಿತ್ತು. ಒಳಗೆ ಹೋದ್ಮೇಲೆ ಪ್ರತಾಪ್ ಜೊತೆ ಒಂದು ನಂದು ಒಂದು ಹೇಗೆ ಅಂದರೆ, it was like brother and sister relationship ಏನಿತ್ತು ಅದು ಸ್ಟಾರ್ಟಿಂಗಿಂದಾನು. Because ಅವ್ನು ಏನು ಫೇಸ್ ಮಾಡ್ತಿದ್ನೋ ನಾನು ಅದನ್ನೇ ಫೇಸ್ ಮಾಡ್ತಿದ್ದೆ. It was like vice and versa. ಅವನು ಅವನಿಗೋಸ್ಕರ ನಿಂತ್ಕೊತಿದ್ದ, ನಾನು ನನಗೋಸ್ಕರ ನಿಂತ್ಕೊತಿದ್ದೆ. ನಮಗೆ ತಪ್ಪು ಅನ್ಸಲ್ಲಿ ನಾನು ಹೇಳ್ತಿದ್ದೆ, ಅವನು ಕೂಡ ಮುಂದೆ ಮುಂದೆ ಹೋಗ್ತಾ ಬರ್ತಿದ್ದ, ಹಾಗೆ ಹಾಗೆ ಮಾಡ್ತಾ ಬಂದ ಕೂಡ. ಸೊ ಆ ವ್ಯಕ್ತಿತ್ವ ನಂಗೆ ತುಂಬ ಇಷ್ಟ ಆಗ್ತಿತ್ತು. ಯಾರಿಗೂ ಯಾರ ಹಿಂದೆನೂ ಗುಂಪಲ್ಲಿ ಸೇರ್ಕೊಬೇಕು ಅನ್ನೋ ಒಂದು ಆಸೆ ಇರಲಿಲ್ಲ. ಏನಾದರೂ ತಪ್ಪು ಅನ್ಸ್ದಾಗ ವಾಯ್ಸ್ ರೇಸ್ ಮಾಡೋದು, ಅದರಿಂದ ನಾವು ತುಂಬ ಕ್ಲೋಸ್ ಆದ್ವಿ. ಆಮೇಲೆ ಕಣ್ಣು ಕೂಡ ಏಟಾದಾಗ ನಾವಿಬ್ಬರು ಜೊತೆಗಿದ್ವಿ. ಸೊ ತುಂಬ ಇಮೋಷ್ನಲಿ ಕನೆಕ್ಟ್ ಆಗಿದ್ವಿ. ಸೊ ಎಂಡ್ ತನಕನೂ ಅದು ಕ್ಯಾರಿ ಆಯಿತು ಅಂತ ಅನ್ಸುತ್ತೆ.
ಅದು ಕಣ್ಣಿಂದು ಇನ್ಸಿಡೆಂಟ್ ಆದಮೇಲೆ ನೀವು ಹೊರಗೆ ಹೋಗಿ ಒಳಗೆ ಬಂದಮೇಲೆ ನಿಮ್ಮ ಬಿಹೇವಿಯರ್ ಒಂದು ಸ್ವಲ್ಪ ಎಲ್ಲೋ ಚೇಂಜ್ ಆಯಿತು ಅಂತ ಸೋಷಿಯಲ್ media ದಲ್ಲಿ ಬಂತು. ಸೊ ಅದ್ರ ಬಗ್ಗೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ?
ಕಣ್ಣಿಂದು ಇನ್ಸಿಡೆಂಟ್ ಆಗೋ ನನಗೆ ಆ್ಯಕ್ಚುಲಿ ನಾನು ಹೋಗಿ ಎಪಿಸೋಡ್ಸ್ ನೋಡಿಲ್ಲ ಆಯಿತಾ. ನಾನು ಹೇಗಿದ್ದೆ ನನಗೆ ಗೊತ್ತಿಲ್ಲ, because I was living over there. There is no one to come and tell me ನೀನು ಇವಾಗ ಹಿಂಗೆ ಮಾಡು ಹಂಗೆ ಮಾಡು ಅಂತ ಏನೂ ಹೇಳೋಕ್ಕಿಲ್ಲ. ಅಲ್ಲಿ ಇರಬೇಕಿದ್ರೆ ನಿಮಗೆ ಆ ಡಿಫ್ರೆನ್ಸ್ ಕಾಣಿಸ್ಬೋದು, ನನಗೆ ಕಾಣಿಸಲ್ಲ ನನ್ನ ವ್ಯಕ್ತಿತ್ವದಲ್ಲಿ. ಬಟ್ ನನಗೇನು ಅನಿಸ್ತು ಅಂದರೆ, ಹೋಗೋಕ್ಕಿಂತ ಮುಂಚೆ ನಾನು ಹೇಗಿದ್ನೋ I really don't know. But ಅಲ್ಲಿ ಹೋಗಿ ಆ ಹಾಸ್ಪಿಟ್ಲಿಗೆ ಹೋಗಿ ನನ್ನ ಕಣ್ಣದೆಲ್ಲ ಏಟಾದಮೇಲೆ ನನಗೆ ಅನಿಸಿದ್ದು ಇಷ್ಟೇ ಜೀವನ ಅಂತ. ಅಂದರೆ bigg boss ಮನೆ ಒಳಗೆ ಹೋಗೋ ಅವಕಾಶನೇ ತುಂಬ ಕಮ್ಮಿ ಜನಕ್ಕೆ ಸಿಗತ್ತೆ ಅಂತ ನಂಗೆ ಗೊತ್ತಿಲ್ಲ. ಬಟ್ ಅಲ್ಲಿ ಇರೋರ ಹತ್ರ ಮಾತಾಡಬೇಕಿದ್ರೆ ಅದು ಅನಿಸ್ತಾ ಇತ್ತು, ಸುಮಾರು ಕಷ್ಟಪಟ್ಟು ಬಂದಿದ್ದಾರೆ ಬಿಗ್ ಬಾಸಿಗೆ ಅಂತ. ನಂಗೆ ನಾನೇ ಸುಮಾರು ಸಲ ರಿಜೆಕ್ಟ್ ಮಾಡಿದ್ದೆ. ಬಟ್ ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಆಗ್ತಿರೋಂಥ ಗಲಾಟೆ, ನನಗೆ ಆಗ್ತಿರೋವಂಥ ಪ್ರೆಷರ್, ಸ್ಟ್ರೆಸ್ ಸಿಕ್ಕಾಪಟ್ಟೆ ಜಾಸ್ತಿ ಆದಮೇಲೆ ಇದು ಯಾವಾಗ ಇನ್ಸಿಡೆಂಟ್ ಆಗಿ ಹೊರಗೆ ಬಂದು ನಾನು ಹೊರಗೆ ಬರಬೇಕು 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 ಅಂತ ನಾನು ಕೇಳ್ಕೊತಿರ್ಬೇಕಿದ್ರು ನನ್ನ ಕಳಿಸಿರ್ಲಿಲ್ಲ. ಹೊರಗಡೆ ಬಂದಮೇಲೆ ಇಷ್ಟೇ ಜೀವನ ಅನಿಸ್ತು, ಏನು ಮುಗೀತು, ಹೊರಗಡೆ ಬಂದೆ ಇಷ್ಟೇ ಮುಗೀತಲ್ಲ ಅಂತ ಅನಿಸ್ತು. ಇವಾಗ ವಾಪಸ್ ಒಳಗೆ ಹೋಗಬೇಕು ಅಂತ ನಂಗೆ ಅನ್ಸೋಕ್ಕೆ ಶುರು ಆಯಿತು. ಯಾವಾಗ ಈ ಏಟ್ ಆಯಿತು, ಈ ಏಟ್ ಆದಾಗಲೇ ನನ್ನ ಕಾನ್ಫಿಡೆನ್ಸ್ ಬಿದ್ದಿಲ್ಲ ಅಂದರೆ no one can break me ಅಂತ ಅನಿಸ್ತು.
ಹ್ಮ್ ಹ್ಮ್ ಹ್ಮ್.
ಸೊ ಒಳಗೆ ಹೋದ್ಮೇಲೆ ಯಾರು ಎಷ್ಟೇ ಜಗಳ ಆಡಿದ್ರು ಕೂಡ ನನಗೆ ಏನು ಅನಿಸ್ತು ಅಂದರೆ I am here by myself. ಈ ಕಣ್ಣು ಇವ್ರಿಷ್ಟು ಮಾಡಿದ್ರು ಏನೂ ಆಗಿಲ್ಲ ಅಂದರೆ, ಅಷ್ಟು ಎಫೆಕ್ಟ್ ಮಾಡೋಕ್ಕಾಗಿಲ್ಲ, ಆದರೂ ಕಣ್ಣು ಉಳ್ಕೊಂಡಿದೆ ಅಂದರೆ because I am here to fight and win this race ಅಂತ ಅಂದ್ಕೊಂಡೆ. And I stood confident. ಇವಾಗ ಎಷ್ಟೇ ಯಾರೇ ಗಲಾಟೆ ಆಡಿದ್ರು ನಾನು ನನ್ನ ತಾಳ್ಮೆ ಕಳ್ಕೊಳ್ಳಲ್ಲ ಇನ್ಮೇಲೆ ಅಂತ ನಾನು ಭದ್ರವಾಗಿ ನಿಂತ್ಕೊಂಡಿದ್ದೆ. ಅದಾದಮೇಲೆ ಇಷ್ಟೇ ಆಗಿರೋದು. ಇಷ್ಟೋ ತನಕ ತುಂಬ ದ್ವೇಷ ಬಂದಿತ್ತು ಎಲ್ಲರ ಕಡೆಯಿಂದ. Let me understand ಅಂತ ಅಂದ್ಕೊಂಡು ನಾನು ಮುಂದುವರೆಸಿದೆ ಈ ಗೇಮ್ನ. ಬಟ್ I think ಹಂಗಲ್ಲ ಹಿಂಗೆ ವಾಪಸ್ ಆ ಕೋಪ ಬಂದೇ ಬರುತ್ತೆ, ವಾಪಸ್ ನಾನು ಸ್ಟ್ಯಾಂಡ್ ಬೇಕಾದಾಗ ನಾನು ತಗೊಂಡೇ ತೊಗೊಂಡಿದ್ದೀನಿ. ಸೊ I don't know ಯಾವ ಥರ ಹೇಳ್ತಿದ್ದಾರೆ ಅಂತ. ಬಟ್
ಎಸ್ಪೆಷಲಿ ನಿಮ್ಮದು ಕೆಲವೊಂದು ಸ್ಟೇಟ್ಮೆಂಟ್ಸ್, ಹೌದು ಹೌದು, ಅದೆಲ್ಲ ತುಂಬ ಇದು ವೈರಲ್ ಆಯಿತು.
ಹ್ಞೂ ಹ್ಞೂ
ಎಷ್ಟೇ ಜಗಳ ಆದ್ರೂ ಸಂಹೌ ನೀವು ಕಂಟ್ರೋಲ್ ಮಾಡಿಕೊಂಡು ಎಂಥವ್ರ ಜೊತೆನೂ ಫೈಟ್ ಮಾಡಿದ್ದೀರಾ, ಅದನ್ನು ನಾವು ನೋಡಿದ್ದೀವಿ, which is great.
ಹ್ಞೂ ಹ್ಞೂ
ಹಾಗೆ ಆಮೇಲೆ ನೀವು ಟ್ರೆಕ್ಕಿಂಗ್ ಅಂತ ಹೇಳಿದ್ರಿ, ನಿಮಗೆ ಫಿಟ್ನೆಸ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ಮುಂಚೆಯಿಂದನೂ ನಾವು ನೋಡಿದ್ದೀವಿ.
ಹೌದು.
ಸೊ ಅದ್ರ ಬಗ್ಗೆ, because ಈಗ ಹುಡುಗಿರು ಫಿಟ್ನೆಸ್ನ ತುಂಬ ಏನು ಸೀರಿಯಸ್ ಆಗಿ ತಗೊಳ್ಳಲ್ಲ, ಏಕೆಂದರೆ ಜಂಕ್ ಫುಡ್ ಎಲ್ಲ ಕಡೆನೂ ಸಿಗುತ್ತೆ, so it is easily accessible, junk ಇಷ್ಟ ಅಂತ.
ಹ್ಞೂ
ಸೊ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಕೊಡೋದಾದರೆ.
ಹೌದು. ಏನು ಇಷ್ಟನೋ ಎಲ್ಲ ತಿನ್ಬೋದು, ಆದರೆ ವರ್ಕೌಟ್ ಮಾಡಬೇಕು ಅಷ್ಟೇ ಆ್ಯಂಡ್ ಮೆಡಿಟೇಷನ್ ಮಾಡಬೇಕು ಅಷ್ಟೇ. ಇವಾಗ ಏನಾಗ್ತದೆ ಅಂದರೆ ಎಲ್ಲರಿಗೂ ಅನಿಸ್ತದೆ ತಿಂತಿರೋದ್ರಿಂದ ನಮ್ಮ ಹೆಲ್ತ್ ಹಾಳಾಗ್ತಿದೆ ಅಂತ. That is not the actual thing. It is about mental health. ನಾವು ತುಂಬ ಸ್ಟ್ರೆಸ್ ತಗೊಳ್ತಾ ಇದ್ದೀವಿ. ಹೇಗೆ ಡಿಜಿಟಲ್ media ಬರ್ತಿದೆಯೋ, ಹೇಗೆ ಟೆಲಿವಿಷನ್ ಬರ್ತಿದೆಯೋ ಅಷ್ಟೇ ಮಾತುಗಳು ಜಾಸ್ತಿ ಆಗ್ತಿದ್ದಾವೆ. ಮೊದಲು ಬರೀ ರಿಲೇಟಿವ್ಸ್ ಮಾತಾಡೋರು, ಇವಾಗ ಸೊಸೈಟಿ ಎಲ್ಲ ಮಾತಾಡ್ತಿದೆ. ಸೊಸೈಟಿ ಬಿಡಿ, ಹೊರಗಡೆ ಯಾರೋ ಪರಿಚಯ ಇಲ್ದಿದವರೇ ಬಂದು ಕಮೆಂಟ್ ಮಾಡ್ತಾ ಇದ್ದಾರೆ. ಎಷ್ಟು ಸ್ಟ್ರೆಸ್ ಜಾಸ್ತಿ ಆಗ್ತಾಯಿದೆ. ಇದರಿಂದ ಸ್ಟ್ರೆಸ್ ಕ್ರಿಯೇಟ್ ಆದಾಗ ನಮಗೆ ಸ್ಟ್ರೆಸ್ ರಿಲೀಫ್ ಮಾಡೋಕೆ ಏನೂ ಇಲ್ಲ, ಸ್ಟ್ರೆಸ್ ಕೊಡೋದು ಮಾತ್ರ ಇದೆ.
ಹೌದು
ಸೊ ನಾವು ಊಟದಿಂದ ಮಾತ್ರ ನಾವು ದೇಹನ ಹಾಳು ಮಾಡ್ಕೊತಿಲ್ಲ, ಈ ಸ್ಟ್ರೆಸ್ಸಿಂದ ಮಾಡ್ಕೊಳ್ತಾ ಇದ್ದೀವಿ. ಈ ಸ್ಟ್ರೆಸ್ಸಿಂದ ನಾವು ರಿಲೀಫ್ ತೊಗೊಬೇಕು ಅಂದರೆ ಒಂದು ಸ್ವಲ್ಪ ನಮಗೆ ನಾವು ಟೈಮ್ ಕೊಟ್ಕೊಬೇಕು, ಸ್ವಲ್ಪ ಮೀ ಟೈಮ್ ಇರಬೇಕು. ಈ ಟ್ರೆಕ್ಕಿಂಗ್ ಅನ್ನೋದಾಗಲಿ, ಸೋಲೋ ಟ್ರಿಪ್ ಅನ್ನೋದಾಗಲಿ, ಅಥವಾ ಒಂದು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಮೆಡಿಟೇಟ್ ಮಾಡೋದಾಗಲಿ, ಇಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಇಂಥದ್ದೆಲ್ಲ ನಮ್ಮ ಪದ್ಧತಿಯಲ್ಲಿ ತುಂಬ ಮುಂಚೆಯಿಂದನೂ ಹೇಳಿದ್ದಾರೆ.
ಹೌದು.
ಆದರೆ ನಾವು ಮಾಡರ್ನ್ ಆಗ್ತಾ ಬರ್ತಿದ್ದಂಗೆ ಇದೆಲ್ಲ ಮರಿತಾ ಇದ್ದೀವಿ. ನಾವು ಬೇರೆ ಕಲ್ಚರ್ ಕಡೆ ಹೋಗ್ತಾ ಇದ್ದೀವಿ, ಯಾವ್ದು ನಮ್ಮ ಕಲ್ಚರೇ ಅಲ್ಲ. ಸೊ ನಮ್ಮ ಕಲ್ಚರ್ ಕಡೆನೇ ಒಂದು ಸ್ವಲ್ಪ ಹಿಂದೆ ಹೋಗ್ತಾ ಬಂದರೆ, ಒಂದು ಸ್ವಲ್ಪ ದೇವ್ರಿಗೆ ಪೂಜೆ ಮಾಡೋದಾಗ್ಲಿ ಇಂಥದ್ದೆಲ್ಲ ಮಾಡ್ತಾ ಬಂದರೆ ತುಂಬ ಶಾಂತಿ ಸಿಗುತ್ತೆ ಮನಕ್ಕೆ. ಆವಾಗ ದೇಹನೂ ಶಾಂತವಾಗಿರುತ್ತೆ ಆ್ಯಂಡ್ ಕರೆಕ್ಟ್ ಸೈಜಲ್ಲಿರುತ್ತೆ, ಕರೆಕ್ಟ್ ಶೇಪಲ್ಲಿರುತ್ತೆ. ಸೊ ಇದನ್ನು ನಮ್ಮ ಡೈಲಿ ಲೈಫಲ್ಲಿ ವರ್ಕೌಟ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಯಾವುದಾದ್ರೂ ಮಾಡಿದ್ರೂ ಸಾಕು, ಏನು ತಿಂದರೂ ಪರವಾಗಿಲ್ಲ, ಬಟ್ ಇದನ್ನು ಒಂದು ಹ್ಯಾಬಿಟ್ ಮಾಡಿಕೊಂಡ್ರೆ ನಾವು ಚೆನ್ನಾಗಿರ್ತೀವಿ.
ಪ್ಲಸ್ ನಾನು ಪರ್ಸ್ನಲಿ ಅಬ್ಸರ್ವ್ ಮಾಡ್ದಂಗೆ ನೀವು ಕ್ರಿಸ್ಟಲ್ಸ್ ಹಾಕ್ತಾ ಇದ್ರಿ.
ಹ್ಞೂ
ಸೊ ಅದ್ರ ಬಗ್ಗೆ ಹೇಳ್ತೀರಾ? ಕ್ರಿಸ್ಟಲ್ಸ್.
ಕ್ರಿಸ್ಟಲ್ಸ್, ನಾನು ಆ್ಯಕ್ಚುಲಿ ಈ ಸ್ಪಿರಿಚುವಲ್ ಪಾತಲ್ಲಿ ಹೋದಾಗಿಂದ, ಅಂದರೆ ಒಂದು 2 ವರ್ಷದಿಂದ ನಾನು ಸ್ವಲ್ಪ ಸ್ಪಿರಿಚುವಲ್ ಆಗಿದ್ದೀನಿ. ಹೋದಾಗಿಂದ ನಾನು ಆ್ಯಕ್ಚುಲಿ ಯಾವುದಕ್ಕೂ ತುಂಬ ಕ್ಲೋಸ್ ಇಲ್ಲ. ಬಟ್ ನನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಒಂದು ಸ್ವಲ್ಪ ಕೆಲವನ್ನ ನಾನು ನಂಬ್ತೀನಿ. ಕ್ರಿಸ್ಟಲ್ಸ್ನ ನಾನು ಹಾಕೊಂಡಾಗ ನಂಗೆ ಒಂದು ಸ್ವಲ್ಪ ಪ್ರೊಟೆಕ್ಟೆಡ್ ಫೀಲ್ ಆಗ್ತಾ ಇತ್ತು. ಸೊ ಕೆಲವ್ದು ಮಾತ್ರ, ಕೆಲವು ಸ್ಟೋನ್ಸ್ ನನಗೆ ಫೀಲ್ ಆಗಿಲ್ಲ. ಸೊ ಆ ಒಂದು ಎನರ್ಜೀಸ್ನ ನೋಡಿಕೊಂಡು ನಾನು ಕ್ರಿಸ್ಟಲ್ಸ್ನ ಹಾಕೊಳ್ಳೋಕೆ ಶುರು ಮಾಡಿದೆ ಟು ಪ್ರೊಟೆಕ್ಟ್ ಮೀ.
ಪ್ರೊಟೆಕ್ಟ್.
ಯಾ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.